ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ಹಿಮಂತ ಬಿಸ್ವಾ ಶರ್ಮಾ ನೇತೃತ್ವದ ಅಸ್ಸಾಂ ಸರ್ಕಾರವು ಅಲ್ಲಿನ ವಿಧಾನಸಭೆಯ ಅಧಿವೇಶನದ ಸಮಯದಲ್ಲಿ ಪ್ರತಿ ಶುಕ್ರವಾರದಂದು ಕೊಡಲಾಗುತ್ತಿದ್ದ ಎರಡು ಗಂಟೆಯ ವಿರಾಮಕ್ಕೆ ಬ್ರೇಕ್ ಹಾಕಿದೆ. ಈ ಮೂಲಕ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಬ್ರಿಟಿಷ್ ಇಂಡಿಯಾ ಸರಕಾರದ ಅಡಿಯಲ್ಲಿ ಅಸ್ಸಾಂನ ಆಗಿನ ಪ್ರಧಾನಮಂತ್ರಿಯಾಗಿದ್ದ ಮುಸ್ಲಿಂ ಲೀಗಿನ ಸೈಯದ್ ಸಾದುಲ್ಲಾ ಜಾರಿಗೆ ತಂದಿದ್ದ ಈ ನಿಯಮವನ್ನ ಎಂಬತ್ತೇಳು ವರ್ಷಗಳ ಬಳಿಕ ತೊಡೆದುಹಾಕಲಾಗಿದೆ. ಈ ಹಿಂದಿನ ನಿಯಮದ ಪ್ರಕಾರ ಅಸ್ಸಾಂನ ಮುಸ್ಲಿಂ ಸಮುದಾಯದ ಶಾಸಕರು, ಅಧಿಕಾರಿ ವರ್ಗ ಮತ್ತು ಸಿಬ್ಬಂದಿಗಳು ಪ್ರತಿ ಶುಕ್ರವಾರದ ಪ್ರಾರ್ಥನೆಯಲ್ಲಿ ಭಾಗವಹಿಸಲು ಇಡೀ ವಿಧಾನಸಭೆಗೆ ಎರಡು ಗಂಟೆಗಳ ಕಾಲ ವಿರಾಮ ಕೊಡಲಾಗುತ್ತಿತ್ತು. ಬ್ರಿಟಿಷರ ಕಾಲದಲ್ಲಿ ಜಾರಿಯಾಗಿದ್ದ ಈ ನಿಯಮ ಸ್ವಾತಂತ್ರ್ಯಾನಂತರವೂ ಅಬಲಿಷ್ ಆಗದೆ ಇಲ್ಲಿಯ ತನಕ ಜಾರಿಯಲ್ಲಿದ್ದುದು ವಿಪರ್ಯಾಸವೇ ಸರಿ. ಈ ನಿಯಮವನ್ನು ರದ್ದುಗೊಳಿಸಿರುವ ಅಸ್ಸಾಂ ವಿಧಾನಸಭೆಯ ಸ್ಪೀಕರ್ ನಿರ್ಧಾರವನ್ನು ಸ್ವಾಗತಿಸಿರುವ ಮುಖ್ಯಮಂತ್ರಿ ಹಿಮಂತ ಬಿಸ್ವಾ ಶರ್ಮಾ, ಬ್ರಿಟಿಷ್ ವಸಾಹತುಶಾಹಿ ಕಾಲದ ಈ ನಿಯಮವು ರದ್ದುಗೊಂಡಿರುವುದು ಸ್ವಾಗತಾರ್ಹ. ಇದರಿಂದ ವಿಧಾನಸಭೆ ಕಲಾಪಗಳ ಸಮಯ ಇನ್ನಷ್ಟು ಹೆಚ್ಚುತ್ತದೆ. ಇದು ಕಾರ್ಯಕಲಾಪದ ಉತ್ಪಾದಕತೆಯನ್ನು ಹೆಚ್ಚಿಸುತ್ತದೆ ಎಂದು ಹೇಳಿದ್ದಾರೆ. ಇದೊಂದೇ ಅಲ್ಲ, ಬ್ರಿಟಿಷ್ ಕಾಲದಲ್ಲಿ ಜಾರಿಯಾಗಿದ್ದ ಇಂಥ ಅನೇಕ ನಿಯಮಗಳು ಇನ್ನೂ ಜಾರಿಯಲ್ಲಿವೆ. ಎರಡು ಸಾವಿರದ ಹದಿನಾಲ್ಕರ ನಂತರ ಇಂತಹ ನಿಯಮಗಳನ್ನು ತೊಡೆದು ಹಾಕುವ ಕೆಲಸ ಆರಂಭವಾಗಿದೆ. ಇದು ಇನ್ನಷ್ಟು ಮುಂದುವರಿಯಲಿ ಎಂಬುದೇ ನಮ್ಮ ಆಶಯ. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ವೀಕ್ಷಿಸಿ Ritam Kannada.